ಸಿದ್ದರಾಮಯ್ಯ ಹೇಳಿದ್ದಾರೆ, 5 ವರ್ಷನೂ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್. ಹೈಕಮಾಂಡ್ ಇಂದಲೂ ಕೂಡ ಆ ಥರ ಸೂಚನೆಗಳು ಸಿಕ್ಕಿದೆ ಸರ್.
ಅದು ಅವರ ಹೇಳಿಕೆ, ಅದು ಅವ್ರಿಗೇನು ಮಾಹಿತಿ ಇದೆ ಆ ಆಧಾರದ ಮೇಲೆ ಹೇಳಿರ್ತಾರೆ. ನಾವು ಯಾವಾಗಲೂ ಹೇಳೋದೇನು ಅಂತ ಹೇಳಿದ್ರೆ, ನಮ್ಮ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅಂತಿಮವಾಗಿ ಅದೇ ಫೈನಲ್ಲು. ನಾನು ಹೇಳಿದ್ದು, ನೀವು ಹೇಳಿದ್ದು, ಮತ್ತೊಬ್ರು ಹೇಳಿದ್ದು ಬರೋದಿಲ್ಲ. ಅಂತಿಮವಾಗಿ ಹೈಕಮಾಂಡಿಂದ ಏನು ತೀರ್ಮಾನ ಬರುತ್ತೆ that is final.
ಯಾವಾಗ ಬರ್ಬೋದು ಸರ್?
ಅಲ್ಲ,
ಯಾವಾಗ ಬರ್ಬೋದು ಸರ್?
ಯಾವಾಗ ಬರ್ಬೋದು ಅಂತ ಸರ್?
ಯಾವಾಗ ಬರ್ಬೋದು?
ಹಾಂ,
ಯಾವಾಗ ಬರುತ್ತೆ ಅಂತ ಎಷ್ಟೊಂದು ಚರ್ಚೆಗಳಾಗ್ತಾ ಇದ್ರು ಹೈಕಮಾಂಡ್ ಸೈಲೆಂಟ್ ಆಗಿದೆ. ಯಾವಾಗ ಬರ್ಬೋದು?
ಅಲ್ಲ, ಅವರು ಹೇಳ್ತಾರೆ ಸಂದರ್ಭ, ಅವರು ನಾವು ಹೇಳೋಕ್ಕಾಗುತ್ತೆ ಹಿಂಗೆ ಹೇಳಿ ಅಂತ.
ಅಲ್ಲ,
ಅವರು ಯಾವಾಗ ಸಂದರ್ಭ ನೋಡಿಕೊಂಡು ಅದರ ಅವಶ್ಯಕತೆ ಇದ್ದರೆ ಹೇಳ್ತಾರೆ.
ಯಾಕೆಂದ್ರೆ ಸರ್ ಪ್ರತಿಯೊಬ್ಬ
ಗೊಂದಲಗಳಿದಾವಲ್ಲ ಸರ್, ಅದು ಆಡಳಿತ
ಇಲ್ಲೆಲ್ಲ ಗೊಂದಲ ಮಾಧ್ಯಮದಲ್ಲಿರ್ಬೋದು, ಗೊಂದಲ ಬೇರೆ ಬೇರೆ ಹಂತದಲ್ಲಿ ಇರ್ಬೋದು. ಆದರೆ ನಮಗೆ ಹೈಕಮಾಂಡ್ನವರಿಗೆ ಆ ಗೊಂದಲ ಇದೆ ಅಂಥೇಳಿ ಕಾಣಿಸಿದಾಗ ಅವ್ರು
ಅಲ್ಲ,
ಸರ್ ಮಾಧ್ಯಮಗಳ ಗೊಂದಲ ಇಲ್ಲ
ಹೇಳ್ತಾರೆ.
ಗೊಂದಲ ಅಂದ್ರೆ ಸರ್ ಈಗ ಕಾರ್ಯಕರ್ತರಲ್ಲಿ
ಸರ್, ಮಾಧ್ಯಮಗಳಲ್ಲಿಲ್ಲ, ಆದ್ರೆ ಶಾಸಕರುಗಳು
ಮಾಧ್ಯಮಗಳಲ್ಲಿ ಗೊಂದಲ ಇಲ್ಲ, ನಿಮ್ಮ ಪಾರ್ಟಿಗಳಲ್ಲೇ ಗೊಂದಲ ಇದೆ. ಯಾಕಂದ್ರೆ ಒಬ್ಬ MLA ಹೇಳ್ತಾರೆ ಬದಲಾಗ್ತಾರೆ ಅಂತ, ಒಬ್ಬ MLA ಹೇಳ್ತಾರೆ ಬದಲಾಗಲ್ಲ ಅಂತ. ನಿಮ್ಮಲ್ಲಿ ಗೊಂದಲ ಇದೆ, ನಮ್ಮಲ್ಲಿ ಇಲ್ಲ.
ಈಗ ನೀವು ನಾನು ನೋಡಿ, ನೀವು ಎಷ್ಟು ಬುದ್ಧಿವಂತರಿದ್ದೀರಿ ಅಂದರೆ ನೀವು ನನ್ನ ಕೇಳ್ತೀರಾ, ನನ್ನ ಕೇಳಿದ ಮೇಲೆ ಪಕ್ಕದಲ್ಲಿರೋರ್ನು ಕೇಳ್ತೀರಾ.
ಕೇಳಲೇಬೇಕಲ್ಲ.
2 ವರ್ಷ ಇದ್ದೇ ಇರುತ್ತಲ್ವ, ಅದನ್ನು ನಿಮಗೆ ಹೆಂಗೆ ಬೇಕೋ ಹಂಗೆ ಇಂಟರ್ಪ್ರೇಟ್
ಹೌದು ಸರ್.
ಅಲ್ಲ ಸರ್, ಈ
ಮಾಡ್ತೀರ.
ಅಲ್ಲ ಸರ್, ಅದು ಸಿಎಂ ಕುರ್ಚಿ ಸರ್, ಆ ವಿಚಾರದಲ್ಲಿ ಎರಡೆರಡು ಅಭಿಪ್ರಾಯ ಯಾಕೆ ಅಂತ
ಹೇಳಿಕೆಗಳು ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸ್ತಾ ಇದೆ.
ನೋಡಿ, ನಮ್ಮಲ್ಲಿ ಯಾವ ಗೊಂದಲನೂ ಇಲ್ಲ.
ಸರ್?
CLP meeting ಮೊನ್ನೆ ತಾನೇ CLP meeting ಆಯಿತು. ಆ ಥರ ಏನಾದರೂ ಗೊಂದಲ ಇದ್ದರೆ CLP ಮೀಟಿಂಗಲ್ಲಿ ಪ್ರಶ್ನೆ ಮಾಡಲ್ವಾ? ಪ್ರಶ್ನೆ ಮಾಡೇ ಮಾಡ್ತಾರೆ. ಏನು ಸ್ವಾಮಿ ಇಂಥ ಗೊಂದಲ ಇದೆ, ನೀವು ಯಾಕೆ ಹಿಂಗೆಲ್ಲ ಮಾಡ್ತೀರಾ ಅಂತ ಮುಖ್ಯಮಂತ್ರಿಗಳಿಗಾರು ಕೇಳ್ಬೋದು,
ಇಂಥ ವಿಚಾರ ಚರ್ಚೆ ಆಗ್ಲಿಲ್ಲ ಸರ್ CLP meeting ಅಲ್ಲಿ.
ಆಗ್ತಾರೆ ಸರ್, ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ ಸರ್.
ಮುಖ್ಯಮಂತ್ರಿಗಳಿಗಾದರೂ ಕೇಳ್ತಾರೆ, ಉಪಮುಖ್ಯಮಂತ್ರಿಗಳಿಗಾದರೂ ಕೇಳ್ತಾರೆ. ಯಾಕೆಂದರೆ ಉಪಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷರು ಕೂಡ ಇದ್ದಾರೆ.
ಸರ್, ಪ್ರಶ್ನೆ ಈಗ ಮೈಸೂರಲ್ಲೇ ತಾವು ಸಿಎಂ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಮಾನಿಗಳು ಬೆಂಬಲಿಗರು ಕೇಳ್ತಾ ಇದ್ರು.
ನೋಡ್ರಿ,
ಈ ರೀತಿಯಾದಂತ ಹೇಳಿಕೆಗಳು ಜಾಸ್ತಿ ಆಗ್ತಾ ಇದೆ ಅಂತ.
ಬೆಂಬಲಿಗರು ಭಾಳ ಜನ ಕೇಳ್ತಾರೆ, ಭಾಳ ಜನ ಕೇಳ್ತಾ ಇರ್ತಾರೆ. ಎಲ್ಲೆಲ್ಲಿ ನಾವು ಹೋಗ್ತೀವಿ ಅಲ್ಲಿ ಎಲ್ಲ ಕಾರ್ಯಕ್ರಮಗೆಲ್ಲ ಹೋದಾಗ ಪರಮೇಶ್ವರ್ಗೆ ಜೈ, ಮುಂದಿನ ಮುಖ್ಯಮಂತ್ರಿಗೆ ಜೈ ಅಂತಾರೆ. ಇನ್ನೊಬ್ಬರಿಗೆ ಹೋದಾಗ ಅವ್ರಿಗೂ ಮುಂದಿನ ಮುಖ್ಯಮಂತ್ರಿ ಜೈ. ನಾನೇ ಕೇಳಿದ್ದೀನಪ್ಪ ಎಷ್ಟೋ ಸಾರಿ.
ಸರ್, ಯಾಕಂದ್ರೆ
ಸರ್, ಈಗ
ಅದೆಲ್ಲ ಅದೆಲ್ಲ ಅದು ಮುಖ್ಯ ಅಲ್ಲ ನೋಡಿ.
ಸರ್ 2013ರಲ್ಲಿ ಸರ್, 2013ರಲ್ಲಿ ಈ ತರ ಗೊಂದಲ ಇರ್ಲಿಲ್ಲ ಸರ್. 2013ರಲ್ಲಿ ಪೂರ್ಣಾವಧಿ ಸಿಎಂ ಅಂತ ಘೋಷಣೆ ಆಗಿದ್ದು ಗೊಂದಲ ಇರಲಿಲ್ಲ ಸರ್. ಈ ಬಾರಿ ಆ ರೀತಿಯಾದಂತಹ ಸೂಚನೆಗಳು ಹೈಕಮಾಂಡ್ ಬಂದಿಲ್ಲ ಸರ್. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ನಿಮ್ಮ ಶಾಸಕರು ಮಾತಾಡ್ತಾ ಇರುವಂತ ಸರ್.
ಈಗ ಹೈಕಮಾಂಡ್ ಇದನ್ನೆಲ್ಲ ಗಮನಿಸ್ತಾರೆ, ಅವ್ರೇನು ಸುಮ್ಮನೆ ಕಣ್ಮುಚ್ಕೊಂಡು ಕೂತ್ಕೊಳ್ಳೋದಿಲ್ಲ. ಅವ್ರಿಗೆ ಯಾವಾಗ ಇದರ ಅಗತ್ಯತೆ ಇದೆ ಅಂತ ಅಂದಾಗ ಆ ತೀರ್ಮಾನ ಮಾಡ್ತಾರೆ.
ಅಲ್ಲ, ಸಿದ್ದರಾಮಯ್ಯ ಇರ್ತಾರೆ ಸರ್.
ಈಗಿಲ್ಲ ಏನು ಗೊಂದಲ ಇಲ್ಲ ಅನ್ನೋದು ಅವರ ಭಾವನೆ, ಹಾಗಾಗಿ ಅವರೇನು ಹೇಳಿಲ್ಲ.
ಸರ್, ಸಿದ್ದರಾಮಯ್ಯವರು ಪೂರ್ಣಾವಧಿ ಸಿಎಂ ಆಗಿರ್ತಾರೆ ಸರ್. ಆ ಥರದ ಸಿದ್ದರಾಮಯ್ಯನವರು
ಯಾರು ಸಿದ್ದರಾಮಯ್ಯನವ್ರನ್ನ ಯಾವಾಗ ಮಾಡಿದ್ದೇಳಿ? ಯಾರು ಮಾಡಿದ್ದು?
23.
ಹೈಕಮಾಂಡ್ ಮಾಡಿದ್ದಾರೆ.
ಹಾಂ,
ಹೈಕಮಾಂಡ್ ಎಲ್ಲಿಯವರೆಗೆ ಸಿದ್ದರಾಮಯ್ಯನವ್ರು ಇರಬೇಕು ಅಂತಾರೆ ಅಲ್ಲಿಯವರೆಗೆ ಇರ್ತಾರೆ.
ಈಗ ಸದ್ಯಕ್ಕೆ ಅವರೇ ಇರಲಿ ಅಂತ ಹೈಕಮಾಂಡ್ ಹೇಳ್ತಾ ಇದೆಯಾ?
ಹೌದು, ಹೈಕಮಾಂಡ್ ಈಗ ಹೇಳದೇ ಇದ್ದರೆ ಈ ಸಿದ್ದರಾಮಯ್ಯನವರು ಇಲ್ಲ ಅಂತ ಹೇಳಬೇಕಾಗಿತ್ತಲ್ವ?
ಹೌದು
ಹೇಳಿದಾರ?
ಯಾಕಂದ್ರೆ
ಮತ್ತೆ
ಸರ್, ತಾವು ಸಿಎಂ ಆಗದೆ ಯಾವಾಗ ಸರ್
ಹೈಕಮಾಂಡ್ ತೀರ್ಮಾನ ಮಾಡಿದಾಗ ಅದನ್ನು ಅವ್ರನ್ನ ಕೇಳೋಣ.
ಮಾಡುತ್ತಾ ಸರ್ ಹೈಕಮಾಂಡ್ ಆ ನಿಟ್ಟಿನಲ್ಲಿ ಅಂತ?
ಸರ್. ಅಲ್ಲಿಗೆ ಹೈಕಮಾಂಡ್ ಏನನ್ನೂ ಹೇಳಿಲ್ಲ ಬದಲಾಗುವ ವಿಚಾರದಲ್ಲಿ.
ಯಾವುದು ಇಲ್ಲಿಯವರೆಗೆ ನನಗೆ ವೈಯಕ್ತಿಕವಾಗಿ ಗೊತ್ತಿರೋ ಹಾಗೆ ಹೈಕಮಾಂಡ್ ಅವರು ಏನೂ ತೀರ್ಮಾನ ಮಾಡಿಲ್ಲ.
ಅಲ್ಲಿಗೆ ಒಪ್ಪಂದಗಳಾಗಿದ್ದಾದ್ರೂ ಸತ್ಯನಾ ಸರ್? ಆ ಥರದ
ನನಗೆ ಹೆಂಗ್ರಿ ಗೊತ್ತಿರುತ್ತೆ ಅದು?
ಅಲ್ಲ, ತಾವು ಪಾರ್ಟಿಯ ಸೀನಿಯರ್ ಮೋಸ್ಟ್,
ಪಾರ್ಟಿಯ ಸೀನಿಯರ್ ಮಾಡಿದ್ರೆ ನಮ್ಗೆ ಹೇಳಿ ಮಾಡಿರ್ತಾರ?
ನಿಮ್ಗೆ ಹೇಳೇ ಮಾಡಿಲ್ವ ಸರ್?
ನಮಗೇನೂ ಹೇಳಿಲ್ಲ.
ಸರ್, ತೀರ್ಮಾನ ಅಂದ್ರೆ
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅಂತೇಳಿ ಘೋಷಣೆ ಮಾಡಿದರು. ಅದು ಕೂಡ CLPನಲ್ಲಿ ಚುನಾವಣೆ ನಡೆದು ಘೋಷಣೆ ಮಾಡಿದ್ದಾರೆ. ಅದು ನಡೀತಾ ಇದೆ.
ಅಷ್ಟೇ, ಒಪ್ಪಂದ ಅಲ್ಲ.
ಸರ್, ತೀರ್ಮಾನ ಮಾಡಿಲ್ಲ ಅಂದ್ರೆ ಸಿಎಂ ಬದಲಾವಣೆ ಆಗ್ಬಾರ್ದು ಅಂತನಾ ಅಥವಾ ಸಿಎಂ ಬೇರೆಯವ್ರಾಗ್ಬೇಕು ಅಂತ?
ಆ ವಿಷಯನೇ ಪ್ರಸ್ತಾಪ ಇಲ್ಲ ಅಂದರೆ ನೀವು ಅದನ್ನ ಯಾಕೆ ಕೇಳ್ತೀರ?
ಅಲ್ಲಿ ಒಪ್ಪಂದನೇ ಇಲ್ಲ ಅಂತ ತಮ್ಮ ಅರ್ಥ ಸರ್?
ಅಲ್ಲಲ್ಲ, ಅದನ್ನ ಆ ಪ್ರಸ್ತಾಪನೆ ಇಲ್ವಲ್ಲ, ಪ್ರಸ್ತಾಪನೆ ಇಲ್ಲ.
ಒಪ್ಪಂದ ಪ್ರಸ್ತಾಪನೆ ಇಲ್ಲ. Yes sir,
ಮುಖ್ಯಮಂತ್ರಿಗಳನ್ನ ಎಲೆಕ್ಟ್ ಮಾಡಿದ್ದಾರೆ, ಮುಖ್ಯಮಂತ್ರಿಗಳು ಪ್ರಸ್ತುತವಾಗಿ ಇದ್ದಾರೆ, ಬಡ್ಜೆಟ್ ಡಿಸ್ಕಷನ್ ಮಾಡ್ತಾವ್ರೆ, ಬಡ್ಜೆಟನ್ನು ಅವರೇ ಮಂಡನೆ ಮಾಡ್ತಾರೆ. ಹಾಗಾಗಿ ನಿಮಗೆ ಆ ಪ್ರಶ್ನೆ ಉದ್ಭವ ಆಗೋದೇ ಇಲ್ವಲ್ಲ.
ಸರ್, ಯಾಕಂದ್ರೆ ನಿನ್ನೆ ಅಶೋಕ್ ರೈ ಹೇಳಿದ್ದಾರೆ, ಇನ್ನು 6 ತಿಂಗಳಲ್ಲಿ ಸರ್, ಅಲ್ಲ ಸರ್, ಸರ್ ಅಶೋಕ್ ರೈ ಅಲ್ಲ ಸರ್, ಅಶೋಕ್ ರೈ ಅವರು ಹೇಳಿರುವಂತದ್ದು
ಬಿಡಿಯಪ್ಪ, ಬೇರೆ ಪ್ರಶ್ನೆ ಕೇಳಿ ಅವ್ರು ಹೇಳಿದ್ರೆ ಇವ್ರು ಹೇಳಿದ್ರೆ ಎಲ್ಲ ನಾನು ಉತ್ತರ ಕೊಡೋಕ್ಕಾಗ್ತೇನೆ ರೀ? ಅವ್ರು ಹೇಳಿದ್ರೆ ಅವ್ರು ಹೇಳಿಕೆ ಕೊಟ್ಟಿರ್ತಾರೆ, ಅವ್ರ ಅಭಿಪ್ರಾಯ.
ಇನ್ನು 6 ತಿಂಗಳ.
ಈಗ ಅಶೋಕ್ ರೈ ಅವರ ಅಭಿಪ್ರಾಯ ಹೇಳಿದ್, ಈಗ ನಾನು ಹೇಳಿದ್ನಪ್ಪ, ನನ್ನ ಅಭಿಪ್ರಾಯ ಅಲ್ವಾ ಅದು?
thank you.
Sir, ಈಗ ಇದ್ರ ಜೊತೆಗೆ ಸರ್, ಈಗ ಆಯ್ತು, ಇದ್ರ
ಅದೇ ರೀತಿ ಬೇರೆ ಬೇರೆಯವರು 136 ಜನ ಏನೂ ಅಭಿಪ್ರಾಯ ಇರುತ್ತೆ. ಅದನ್ನೆಲ್ಲ ನೀವು ಬೇಕಾದರೆ ಸಪ್ರೇಟಾಗಿ ಒಬ್ಬೊಬ್ರನ್ನೇ ಕೇಳಿ ಅವರೆಲ್ಲ ಹೇಳ್ತಾರೆ.
ಸರ್, ಈಗ ಸಚಿವ ಸಂಪುಟ ವಿಸ್ತರಣೆ ಮತ್ತೆ ಅದ್ರ ಬಗ್ಗೆನೂ ಒಂದಷ್ಟು ಜನ ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅದೇನಾರು ಆಗುತ್ತಾ?
ಅದೆಲ್ಲ ಮುಖ್ಯಮಂತ್ರಿಗಳಿಗೆ ಬಿಟ್ಟಿತ್ತು ಇವರೇ. ಅವರ ವಿವೇಚನೆಯಲ್ಲಿ ಅವರು ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಅದರ ಅಗತ್ಯತೆ ಇದ್ದರೆ ಮಾಡ್ತಾರೆ. It is up to him.
ನಿಮ್ಗೆ ಆಸೆ ಇಲ್ಲ sir CM ಆಗೋದಕ್ಕೆ? ನಿಮ್ಗೆ ಆಸೆ ಇಲ್ಲ ಸರ್ ಸಿಎಂ ಆಗೋದಕ್ಕೆ?
ಅದೆಲ್ಲ ನಾನು ಆಮೇಲೆ ಹೇಳ್ತೀನಿ.
ಅಲ್ಲಲ್ಲ ಸರ್.